ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಸೋಮವಾರದ ವಿಡಿಯೋ. ಬಟ್ ನನಗೆ ಸೋಮವಾರ ಅಂದರೆ ಡಿಸೆಂಬರ್ 8ನೇ ತಾರೀಕು ವಿಡಿಯೋ ಇದು. ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನೋಡ್ತಾ ಇರ್ಬೋದು, ರೊಟ್ಟಿ ಸ್ಮೂತಾಗಿರೋ ರೊಟ್ಟಿಗಳಿದು. ನಾನು ಆಲ್ರೆಡಿ ಚಪಾತಿ ಎಲ್ಲ ಮಾಡಿ ಪಲ್ಯಗಳು ಎಲ್ಲ ಮಾಡಿಟ್ಟಿದ್ದೆ. ಬಟ್ ನಮ್ಮ ಯಜಮಾನ್ರು ಚಪಾತಿ ತೊಗೊಂಡು ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ ಅಂತೇಳ್ಬಿಟ್ಟು. ತುಂಬ ತೆಳ್ಳಗೆ ಮಾಡಿದ್ದಾರೆ ಚಪಾತಿನ, ಜೊತೆಗೆ ಸ್ಮೂತಾಗಿ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ಚಟ್ನಿ ಪುಡಿ ಕೊಟ್ಟಿದ್ದಾರೆ, ಕಡಲೆ ಚಟ್ನಿ ಪುಡಿ ಇದು. ಅದ್ರ ಜೊತೆ ಮೆಂತ್ಯ ಚಟ್ನಿ ಕೂಡ ಕೊಟ್ಟಿದ್ದಾರೆ ನೋಡಿ. ಅದ್ರ ಜೊತೆ ಖಡಕ್ ರೊಟ್ಟಿ ಕೂಡ ಕೊಟ್ಟಿದ್ದಾರೆ. ಮಿಷಿನಲ್ಲಿ ಮಾಡಿರೋದಾ ಕೈಯಲ್ಲಿ ಮಾಡಿರೋದಾ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ನೋಡಿ ತುಂಬ ತೆಳ್ಳಗೆ ಬಂದಿದೆ, ಯಾವುದ್ರಲ್ಲಿ ಮಾಡಿರೋದಂತ ಗೊತ್ತಿಲ್ಲ. ನೋಡಿ ತುಂಬ ತೆಳ್ಳಗಂದರೆ ತುಂಬ ತೆಳ್ಳಗೆ ಬಂದಿತ್ತು ರೊಟ್ಟಿ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಅದೇ ಅಂದ್ಕೊಂಡು ಏನಕ್ಕೆ ಇಷ್ಟೊಂದು ಚಪಾತಿ ಮಾಡಿದ್ದೀನಿ ಅಲ್ವಾ, ಮತ್ತೆ ಯಾಕೆ ರೊಟ್ಟಿ ತೊಗೊಂಡು ಬಂದರು ಅಂತ. ಆಮೇಲೆ ನಮ್ಮ ಯಜಮಾನ್ರು ಹೇಳಿದ್ರು ಅವ್ರ ಫ್ರೆಂಡ್ ಅಂತೆ ಮಾಡಿರೋದು, ಅವರು ಶಾಂಪಲ್ಗೆ ಅಂತೇಳ್ಬಿಟ್ಟು ಸ್ವಲ್ಪ ಖಡಕ್ ರೊಟ್ಟಿ ಜೊತೆಗೆ ಸ್ಮೂತಾಗಿರೋ ರೊಟ್ಟಿಗಳು ಜೊತೆಗೆ ಪುಡಿ ಚಟ್ನಿ ಎಲ್ಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರಂತೆ. ಬಟ್ ಚಟ್ನಿ ಎಲ್ಲ ತುಂಬ ಚೆನ್ನಾಗಿತ್ತು. ಪುಡಿ ಚಟ್ನಿ ಕೂಡ ಅಷ್ಟೇ, ರೊಟ್ಟಿನೂ ಅಷ್ಟೇ. ಖಡಕ್ ಬೇಕು ಅನ್ನೋರಿಗೆ ಖಡಕ್ ರೊಟ್ಟಿ ಕೊಡ್ತಾರೆ, ಸ್ಮೂತ್ ಬೇಕು ಅನ್ನೋರಿಗೆ ಸ್ಮೂತ್ ರೊಟ್ಟಿ ಕೊಡ್ತಾರೆ. ಸೊ ಹಂಗೆ ತುಂಬ ಚೆನ್ನಾಗಿತ್ತು. ಸುಮ್ಮನೆ ಶಾಂಪಲಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರು ನಮ್ಮ ಯಜಮಾನ್ರು ನೋಡೋಕ್ಕೆ. ನೋಡಿ ತುಂಬ ಚೆನ್ನಾಗಿ ಬಂದಿದ್ವು ರೊಟ್ಟಿಗಳೆಲ್ಲನೂ. ಸೊ ಈ ರೊಟ್ಟಿಗಳ ಜೊತೆಗೆ ನಾನು ಮನೇಲಿ ಆಲ್ರೆಡಿ ಚಪಾತಿ, ಪುಡಿ ಚಟ್ನಿ ಜೊತೆಗೆ ಪಲ್ಯಗಳೆಲ್ಲ ಮಾಡಿಟ್ಟು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ಹೇಳಿದ್ರೆ, ನಮ್ಮ ಯಜಮಾನ್ರು ನಾನು ಊರಿಗೆ ಹೊರಟಿದ್ದೀವಿ. ನನ್ನ ಮಗ ಬರೋದಿಲ್ಲ ಊರಿಗೆ, ನನ್ನ ಮಗ ಇಲ್ಲೇ ಇರ್ತಾನೆ. ಅದಕ್ಕೋಸ್ಕರ ನಾವಿಬ್ಬರು ಹೊರಡ್ತಾ ಇದ್ದೀವಿ. ಹೊರಡೋಕ್ಕೂ ಮುಂಚೆ ನನ್ನ ಮಗನಿಗೆ ಊಟಕ್ಕೆ ಒಂದೆರಡು ಮೂರು ದಿನಕ್ಕೆ ಏನೇನು ಬೇಕಾಗಿತ್ತು ಎಲ್ಲರೂ ಮಾಡಿಟ್ಬಿಟ್ಟು ಹೊರಟ್ವಿ ನಮ್ಮ ಯಜಮಾನ್ರು ನಾನು ಇಬ್ಬರೂ. ಬಿಟ್ಟಾಗ ನೈಟು 10:30 ಆಗಿತ್ತು ಫ್ರೆಂಡ್ಸ್. ಬಟ್ ತುಂಬ ಬೇಗನೆ ತೊಗೊಂಡ್ಬಂದು ದಾವಣಗೆರೆ ಬಸ್ ಸ್ಟಾಪಲ್ಲಿ ಇಳಿಸಿದ್ರು. ಅದಕ್ಕೆ ಮುಂಚೆ ನಾನು ದಾವಣಗೆರೆಗೆ ಹೋದಾಗ ನನ್ನ ತಮ್ಮನ ಮೀಟ್ ಮಾಡ್ತೀನಿ ಅಂತಂದೆಲ್ಲ ತುಂಬಾ ಆಸೆ ಇತ್ತು ನನಗೆ. ಬಟ್ ಅಲ್ಲಿ ದಾವಣಗೆರೆ ಬಸ್ ಸ್ಟಾಪಲ್ಲಿ ಹೋಗಿ ಕುತ್ಕೊಂಡಾಗ ತುಂಬ ಬೇಜಾರಾಗ್ತಿತ್ತು, ತುಂಬ ನೆನಪಾಗ್ತಾ ಇದ್ದ ಅವನು. ಸೊ ಅವನನ್ನು ನೆನೆಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಓಡಾಡ್ತಾ ಇದ್ದೆ ನಾನು. 3:30ಗೆ ಕರ್ಕೊಂಡೋಗಿ ಇಳಿಸಿದ್ರಿಂದ ತುಂಬ ಚಳಿ ಇತ್ತು. ನಮ್ಮ ಯಜಮಾನ್ರು ಕಾಫಿ ತೊಗೊಂಡು ಬಂದು ಕೊಟ್ಟರು. ಬಟ್ ಅವನು ತುಂಬ ನೆನಪಾಗ್ತಾ ಇದ್ದ. ಈ ಸರಿ ಆದ್ರೂ ದಾವಣಗೆರೆಗೆ ಹೋದಾಗ ಅವ್ನು ಮೀಟ್ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ ನಾನು. ಸಿಗ್ತಾನೆ, ಮೀಟ್ ಮಾಡೋಣ, ಮಾತಾಡೋಣ ಅಂತೇಳ್ಬಿಟ್ಟು ನನ್ನ ತಮ್ಮನ್ನ. ಬಟ್ ಅವ್ನು ಸಿಗಲಿಲ್ಲ. ಯಾವಾಗಲೇ ನಾನು ಊರಿಗೆ ಬರೋವಾಗ ತುಂಬ ಖುಷಿ ಆಗೋದು ಫ್ರೆಂಡ್ಸ್ ನನಗೆ. ಬಟ್ ಈ ಸರಿ ನನಗೆ ಆ ಥರ ಖುಷಿ ಆಗಲೇ ಇಲ್ಲ. ಯಾಕೆಂದರೆ ಒಂದು ದಾವಣಗೆರೆಯಲ್ಲಿ ನನ್ನ ತಮ್ಮನ ಮೀಟ್ ಮಾಡೋಕ್ಕೂ ಆಗಲಿಲ್ಲ.
ಜೊತೆಗೆ ಇನ್ನೊಂದು ವಿಷಯನೂ ಅದೇ ಥರನೇ ಇದ್ದಿದ್ದರಿಂದ ನನಗೆ ದಾವಣಗೆರೆ ಬಸ್ ಸ್ಟಾಪಲ್ಲಿ ಕೂತ್ಕೊಂಡಾಗ ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಕೊನೆಗೆ ಹಂಗೋ ಹಿಂಗೋ 5 ಗಂಟೆ ಆಯಿತು. 5 ಗಂಟೆಗೆ ಊರು ಬಸ್ಸು ಸಿಕ್ತು. ನಮ್ಮ ಯಜಮಾನ್ರು ನಾನು ಇಬ್ಬರೂ ಅಲ್ಲಿಂದ ಊರಿಗೆ ಹೊರಟ್ವಿ. ತುಂಬ ಸಿಕ್ಕಾಪಟ್ಟೆ ಚಳಿ ಇತ್ತು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೇ ಮಂಜು ಕೂಡ ಬೀಳ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು, ಗೊತ್ತಾಗ್ತಾನೆ ಇರಲಿಲ್ಲ, ಅಷ್ಟು ಮಂಜು ಬೀಳ್ತಾಯಿತ್ತು, ಸಿಕ್ಕಾಪಟ್ಟೆ ಚಳಿ ಇತ್ತು. ಅಲ್ಲಿಂದ ನಾನು ನಮ್ಮ ಯಜಮಾನ್ರು ಒಂದು ಮದುವೆ ಇತ್ತು ಅಂದ್ಬಿಟ್ಟು ಮದುವೆಗೆ ಹೋದರು. ನಾನು ನಮ್ಮ ನಾದಿನಿ ಮನೆಗೆ ಬಂದೆ. ನೋಡಿ, ನಾನು ನಮ್ಮ ನಾದಿನಿ ಮನೆಗೆ ಬಂದು ರೆಸ್ಟ್ ಮಾಡೋ ಅಷ್ಟರಲ್ಲಿ ನಮ್ಮ ನಾದಿನಿ ಬೋಂಡ ಮಾಡಿಬಿಟ್ಟು ಮಂಡಕ್ಕಿ ತಿಂಡಿ ಮಾಡಿದ್ಲು. ಅದನ್ನು ತಿಂದ್ಕೊಂಡು ಅವ್ರ ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅಲ್ಲಿಂದ ನಾನು ನಮ್ಮ ಅವ್ವರ ಊರಿಗೆ ಬಂದೆ. ನಾನು ಇನ್ನೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ ಈ ಸರಿ. ಯಾವಾಗಲೂ ನಮ್ಮವ್ವ ನನ್ನ ಮಗಳು ಬರ್ತಾಳೆ ಅಂತ ಖುಷಿಯಾಗಿ ಕಾಯ್ತಿರ್ತಿದ್ರು. ಈ ಸರಿ ನೋಡ್ತಾ ಇರ್ಬೋದು, ನಮ್ಮವ್ವ ಬಿದ್ದು ಕೈ ಮುರ್ಕೊಂಡಿದ್ದಾರೆ. ಅಣ್ಣ ಆಲ್ರೆಡಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಿದ್ದ, ಅದಕ್ಕೆ ನೋಡ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ನೋಡ್ಬಿಟ್ಟು ತುಂಬಾ ಬೇಜಾರಾಗೋಯ್ತು ಫ್ರೆಂಡ್ಸ್ ನನಗೂ. ಯಾಕೆಂದರೆ ಈ ವಯಸ್ಸಲ್ಲಿ ಈ ಥರ ಆದರೆ ತುಂಬ ಕಷ್ಟ ಅದು. ಯಾವಾಗ ಬಂದರೂ ತುಂಬ ಆಸೆ ಪಟ್ಟು ನನ್ನ ಮಗಳು ಬರ್ತಾಳೆ ಅಂದ್ಬಿಟ್ಟು ಅದು ಇದು ಎಲ್ಲ ಮಾಡೋದು ನಮ್ಮವ್ವ. ಬಟ್ ಇವಾಗ ಅವ್ರು ನೋಡಿದಾಗ ತುಂಬಾ ಬೇಜಾರಾಗೋಯ್ತು ನನಗೂ. ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ ನಮ್ಮವ್ವನ್ನ, ಇಲ್ಲ ಅಂತಲ್ಲ. ಬಟ್ ಹೆಣ್ಮಕ್ಳಿಗೆ ಏನು ಅಂತೇಳಿದ್ರೆ ತಂದೆ ತಾಯಿ ಇದ್ರೇ ಮನೇಲಿ ಒಂದು ಖುಷಿ ಇರುತ್ತೆ ಅಲ್ವಾ. ಸೊ ತಾಯಿ ಇರಬೇಕು ಹೆಣ್ಮಕ್ಳಿಗೆ ಅಂತ ಹೇಳ್ತಾರೆ. ಹಾಗೇನೆ ನಮ್ಮವ್ವ ಪಾಪ ಯಾವಾಗಲೂ ಓಡಾಡಿಕೊಂಡು ಅದು ಇದು ಮಾಡ್ಕೊಂಡಿರೋದು. ಈ ಸರಿ ಕೈ ಈ ಥರ ಮಾಡ್ಕೊಂಡಿರೋದಕ್ಕೆ ನನಗೂ ಬೇಜಾರಾಯಿತು. ನನ್ನ ಮಗನ ಒಬ್ಬನ್ನೇ ಬಿಟ್ಟು ಬಂದಿದ್ದೀವಿ. ಒಂದು ಕಡೆ ಇಲ್ಲಿದ್ದರೆ ಅಲ್ಲಿ ಯೋಚನೆ, ಅಲ್ಲಿದ್ದರೆ ಇಲ್ಲಿ ಯೋಚನೆ ಆಗಿದೆ ನನಗೆ. ಒಂದು ತಿಂಗಳಿಂದ ಇದೇ ಥರ ಆಗ್ತಿದೆ. ಯಾವ್ದು ನೋಡೋದು ಯಾವ್ದು ಬಿಡೋದು ಗೊತ್ತಾಗ್ತಿಲ್ಲ ಅಷ್ಟು. ಒಂದೊಂದು ಸಲ ನೆನೆಸ್ಕೊಂಡ್ರೆ ಜೀವನನೇ ಬೇಡ ಅನ್ನಿಸ್ಬಿಡುತ್ತೆ ಒಂದೊಂದು ಸಾರಿ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಅನುಭವಿಸ್ಬೇಕಲ್ವ.